ಬಸವಕೇಂದ್ರ ಬೀದರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಸರಕಿ ಬ್ಯಾಸರಕಿ ಕೃತಿ ಬಿಡುಗಡೆ ಹಾಗೂ ಶರಣ ಸಂಗಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಸಿಗೆ ನೀರುಣಿಸುವುದರ ಮೂಲಕ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳಾದ ಗುರುರಾಜ್ ಅವರು ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕಂಪ್ಯೂಟರ್, ಮೊಬೈಲ್ ಕಾಲಘಟ್ಟದಲ್ಲಿ ಪುಸ್ತಕ ಸಂಸ್ಕೃತಿ ಬೆಳೆಸಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆಸರಕಿ ಬ್ಯಾಸರಕಿ ಪುಸ್ತಕ ಸಮಾಜದ ವಿವಿಧ ಹಂತದ ಓರೆ ಕೋರೆ ತಿದ್ದುತೀಡುವ ಕೃತಿ ಇದಾಗಿದೆ. ಸಂಸ್ಕೃತಿ ಸಾಹಿತ್ಯ ಬೆಳೆಸಲು ನಾವು ದಿನಾಲೂ ಪುಸ್ತಕ ಓದುವ ಹವ್ಯಾಸ ಮಾಡಿಕೊಳ್ಳಬೇಕು ಎಂದು ಗುರುರಾಜ್ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಡಿಜಿಟಲ್ ಜಗತ್ತು ಅನೇಕ ಸಾಂಸ್ಕೃತಿಕ ಪರಂಪರೆ ಹದಗೆಡಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಕವಿ ದಾರ್ಶನಿಕರ ಬದುಕು ನಮಗೆ ನೈತಿಕ ಮೌಲ್ಯ ತಿಳಿಸುತ್ತದೆ. ಸಂಬಂಧ ಹಾಳು ಮಾಡಿಕೊಳ್ಳುವುದಕ್ಕಿಂತ ಮೊದಲು ಸಮಾಜ ಸುಸ್ಥಿರವಾಗಿ ಇಡಲು ಇಂತಹ ಕಾರ್ಯಕ್ರಮ ಅನಿವಾರ್ಯವಾಗಿದೆ ಎಂದು ನುಡಿದರು. ವಿಜಯ ಕರ್ನಾಟಕ ಪತ್ರಿಕೆ ಜಿಲ್ಲಾ ವರದಿಗಾರರಾದ ವಿಜಯಕುಮಾರ ಬೆಲ್ದೆ ಕೃತಿ ಬಿಡುಗಡೆಗೊಳಿಸಿ ರಜಿಯಾ ಬಳಬಟ್ಟಿಯವರ ನಮ್ಮ ಪತ್ರಿಕೆಯ ಅಂಕಣ ಕಾಲಂ ವಿಷಯ ಕ್ರೋಢೀಕರಣ ಮಾಡಿ ಇಂದು ಲೋಕಾರ್ಪಣೆ ಮಾಡುತ್ತಿರುವುದು ಸಂತಸ ಎಂದು ನುಡಿದರು. ಸ್ಥಳೀಯ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಈಶ್ವರಯ್ಯ ಕೊಡಂಬಲ್ ಮಾತನಾಡುತ್ತಾ, ಪತ್ರಿಕೆ ಸಾಹಿತ್ಯ ಭಕ್ತಿಯ ಸಮಾಗಮವೇ ಇದಾಗಿದೆ. ಕಾವ್ಯ ಬರೆಯಬಹುದು, ಆದರೆ ಅಂಕಣ ಸಾಹಿತ್ಯ ಬಲು ಕಷ್ಟ. ಇದು ವಿಷಯಾಧಾರಿತ ಹಾಗೂ ದಾಖಲೆಯ ಬರಹ ಜೊತೆಗೆ ಓದುಗರ ಗಮನ ಸೆಳೆಯುತ್ತದೆ. ಇಲ್ಲಿ ಇಪ್ಪತ್ತು ಅಂಕಗಳಿದ್ದು ಋಷಿಕೇಶ್ ಬಹದ್ದೂರ್ ಮುನ್ನುಡಿ, ಚಂದ್ರಕಾಂತ್ ಮಸಾನಿ ಬೆನ್ನುಡಿಯೊಂದಿಗೆ ಪುಸ್ತಕ ನ್ಯಾಷನಲ್ ಪ್ರಕಾಶನದವರು ಮುದ್ರಿಸಿರುತ್ತಾರೆ. ಜನರ ವಿವಿಧ ಹಂತದ ಬದುಕಿನ ಬವಣೆ, ಬೀದರ್ ಪರಂಪರೆ, ಇತಿಹಾಸ, ಭಾಷೆಯ ಮೂಲ ಇಲ್ಲಿ ವ್ಯಕ್ತವಾಗಿದೆ. ಪ್ರತಿಯೊಂದು ಅಂಕಣದಲ್ಲಿ ಸಮಾಜ ತಿದ್ದುವ ಕೆಲಸ ತುಂಬಾ ಅರ್ಥಗರ್ಭಿತವಾಗಿ ಪ್ರತಿಪಾದಿತವಾಗಿದೆ ಎಂದು ತಿಳಿಸಿದರು. ಗ್ರಂಥ ಲೇಖಕರಾದ ರಜಿಯಾ ಬಳಬಟ್ಟಿಯವರು ಮಾತನಾಡುತ್ತಾ, ತತ್ವ ಸಿದ್ಧಾಂತ ಕುಸಿಯುತ್ತಿರುವ ಸಂದರ್ಭದಲ್ಲಿ ನನ್ನ ಪುಸ್ತಕ ಮೌಲ್ಯ ನೀಡುತ್ತದೆ. ಜನರು ಪಠ್ಯಕ್ಕೆ ಮಕ್ಕಳನ್ನ ಸೀಮಿತಗೊಳಿಸದೆ ಎಲ್ಲಾ ದೃಷ್ಟಿಯಿಂದ ಮಕ್ಕಳನ್ನ ಬೆಳೆಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಶರಣಪ್ಪ ಮಿಠಾರಿ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿಗಳಾದ ಎಂಎಸ್ ಮನೋಹರ್, ಬೀದರ್ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಟಿಎಂ ಮಚ್ಚೆ ಹಾಗೂ ಬೀದರ್ ತಾಲೂಕು ಯುವ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸಿದ್ದರೂಢ ಭಾಲ್ಕಿ ಅವರನ್ನ ವಿಶೇಷ ರೀತಿಯಲ್ಲಿ ಸನ್ಮಾನಿಸಲಾಯಿತು. ಬಸವಕೇಂದ್ರ ಟ್ರಸ್ಟ್ ಅಧ್ಯಕ್ಷರಾದ ಪ್ರಭಾರಾವ್ ವಸ್ಮತೆ ಉಪಸ್ಥಿತರಿದ್ದರು. ಮೊದಲಿಗೆ ರೇವಣಪ್ಪ ಮೂಲಿಗೆ ಹಾಗೂ ರೇಖಾ ನಿಂಗದಳ್ಳಿ, ಮಲ್ಲಿಕಾರ್ಜುನ ಮಡಿವಾಳ್, ಬಸಯ್ಯ ಸ್ವಾಮಿ ವಚನ ಸಂಗೀತ ನಡೆಸಿಕೊಟ್ಟರು. ಕಲ್ಯಾಣರಾವ್ ಚಳಕಾಪುರಿ ನಿರೂಪಣೆ ಮಾಡಿದರೆ ಕಾರ್ಯಕ್ರಮವನ್ನ ವಿದ್ಯಾವತಿ ಬಲ್ಲೂರ್ ಅವರು ವಂದಿಸಿದರು. ಶಿವಶಂಕರ ಟೋಕ್ರೆ ಸ್ವಾಗತಿಸಿದರು.
ನನಗಿಂತ ದೊಡ್ಡವರೆಲ್ಲರೂ ತಾವು ಈ ಕಾರ್ಯಕ್ರಮ ಇಟ್ಟು ಒಂಥರ ಮೊದಲೇ ಗೊತ್ತಾದ್ರೆ ನಾನು ಬೇಡ ಅಂತಿದ್ದೆ. ಹಾಗಾಗಿ ಮೇಡಮ್ ಅವರು ಕಾರ್ಯಕ್ರಮದ ಈ ಸ್ಥಿತಿ ನನಗೆ ಮುಂಚೆ ಗೊತ್ತಿರಲಿಲ್ಲ. ಹಾಗಾಗಿ.
ಈ ಮೇಡಮ್ ಅವರು ನಾವು ಎರಡು ವರ್ಷದಿಂದ ಒಂಥರ ನಾವು ಒಂದೇ ಒಂದು ದೋಣಿಯಲ್ಲಿ ಸಾಗ್ತಾ ಇರ್ತೀವಿ. ಅವರು ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಜಿಲ್ಲೆಯಲ್ಲಿ ಮಕ್ಕಳ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಧಾರವನ್ನು ಅವ್ರು ತಗೋತಿರ್ತಾರೆ. ಒಂಥರ ಒಂದು ಕೋರ್ಟ್ ರೀತಿ ಅವ್ರಿಗೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರ್ತದೆ ಮತ್ತು ಅವ್ರ ಸಪೋರ್ಟಿವ್ ಆಗಿ ನಮ್ಮ ಇಲಾಖೆ ಕೂಡ ಕಾರ್ಯನಿರ್ವಹಿಸ್ತದೆ. ಈ ಈ ಕಾರ್ಯಕ್ರಮಕ್ಕೆ ನಮಗೆ ಒಂಥರ ಖುಷಿ ಆಗ್ಲಿಕ್ಕೆ ಕಾರಣ ಏನಂದ್ರೆ, ಒಂದು ಜಗಜ್ಯೋತಿ ಬಸವೇಶ್ವರರು ನಮ್ಮ ಕುಟುಂಬಕ್ಕೂ ಮತ್ತು ಈ ಬಸವ ಕೇಂದ್ರ ಥರ ನಮ್ಮ ಒಂದು ನಮ್ಮ ಊರಲ್ಲಿ ನ ತೊಂಬತ್ತೊಂದು ಒಂದು ಒಳ್ಳೆಯ ಸಂಬಂಧ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ಅಜ್ಜನವರು ಬಸವಣ್ಣನವರು ಒಂಥರ ಅಷ್ಟಿಷ್ಟು ಫಾಲೋವರ್ ಇರಲಿಲ್ಲ ಅವರು. ಅವಾಗಿನ ಕಾಲದಾಗ ಮಾತೆ ದೇವಿ ಅಮ್ಮನವರು ಒಂದು ಹದಿನೈದು ದಿವಸ ನಮ್ಮ ಮನೆಯಲ್ಲಿದ್ದರು. ನಾನು ಒಂದು ಆರೇಳು ವರ್ಷದವನು ಇದ್ದೆ. ಆವಾಗ ಒಂದು ಪ್ರವಚನ ವಚನ ಮೂಲಕ ಪ್ರತಿಯೊಂದು ಒಂದು ಊರಿನ ಜನ ಎಲ್ಲ ಆ್ಯಕ್ಟಿವ್ ಆಗಿ ಮಾಡಿ ಅವಾಗ ಒಂದು ಒಂದು ಹದಿನೈದು ದಿನ ಒಂದು ಹಬ್ಬದ ವಾತಾವರಣ ಇತ್ತು ನಮ್ಮೂರಲ್ಲಿ. ಅವಾಗಿನ ನಾವು ಚಿಕ್ಕವರು ಇದ್ದೆವು. ಬರ್ತಾ ಬರ್ತಾ ನಾವು ಓದ್ತಾ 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 ಕೆಲವೊಂದು ವಿಷಯಗಳು ತಿಳ್ಕೊತಾ ತಿಳ್ಕೊತಾ ಬಂದೆವು. ಅವಾಗ ನಮ್ಮೂರು ಒಂದು ಹತ್ತು ಸಾವಿರ ಜನಸಂಖ್ಯೆ ಊರು. ಬಸವಣ್ಣವ್ರ ಬಗ್ಗೆ ಅವಾಗವಾಗ ನಾವು ಸ್ಟಡಿ ಮಾಡ್ಕೋತಾ ಮತ್ತು ಅದ್ರ ಜೊತೆ ಓದ್ತಾ ಓದ್ತಾ ಬಂದಾಗ ನಮ್ಮೂರೊಂದು ಪುರಾತನ ಊರು. ಆ ಊರಲ್ಲಿ ಒಂದು ಹನ್ನೊಂದು ಒಂದು ಲಿಂಗದ ಮಠಗಳು. ನಮ್ಮೂರಿನ ಜನ ಕಾಮನ್ನಾಗಿ ಸಾತ್ಲಿಂಗ, ಆಟ್ಲಿಂಗ, ಪಾಂಚ್ಲಿಂಗ ಈ ಥರ ಅಂತಿದ್ರು. ಎಲ್ಲ ರಾಷ್ಟ್ರಕೂಟರು ಪಲ್ಲವರ ಕಾಲಕ್ಕಾಗಿದ್ದಿರ್ಬೋದು. ಅದ ನಂತರ ನನಗೊಂದು ಕುತೂಹಲ, ಅಂಥ ಒಂದು ಒಳ್ಳೆ ಕಟ್ಟಡಗಳು ಕಟ್ಟಿ ಎಲ್ಲ ಹಾಳು ಬಿದ್ದಾವೆ, ಇದಕ್ಕೆಲ್ಲ ಕಾರಣ ಏನಿರ್ಬೇಕಂತ. ಈಗ ಬೀದರ್ದಾಗ ಈಗ ಬಸವ ತತ್ವ ಮತ್ತು ಲಿಂಗಾಯತವನ್ನು ಎಷ್ಟು ಯಶಸ್ವಿಯಾಗಿ ನೀವು ನೋಡ್ಕೊಂಡು ಹೋಗ್ತೀರಿ ಅಂದ್ರೆ, ಇದಕ್ಕಿಂತ ನಮ್ಮ ಭಾಗದಲ್ಲಿ, ನಮ್ಮ ಗುಲ್ಬರ್ಗಾ ಜಿಲ್ಲೆ ಜೇವರ್ಗಿ ತಾಲೂಕು ನಮ್ಮದು, ಅಲ್ಲಿ ಬಸವಣ್ಣನವ್ರ ಪ್ರಭಾವ ಇದಕ್ಕಿಂತ ಜಾಸ್ತಿ ಇತ್ತು. ನಿಮ್ಮ ಹತ್ರ ಬೇರೆ ಮಠಗಳು, ದೇವರುಗಳು ಏನಾದರೂ ಕಾಣ್ತಾವೆ. ನಮ್ಮ ಹತ್ರ ಆ ಹನ್ನೊಂದು ಗುಡಿಗಳು ಎಲ್ಲ ಹಾಳು ಬಿದ್ದ ನಂತರ ಬಸವಣ್ಣನ ಅನುಯಾಯಿಗಳು ಶರಣರ ಗುಡಿ, ಶರಣರು ಸ್ಟಾರ್ಟ್ ಆಯಿತು. ಈಗ ಬಸವಣ್ಣನವರು ಶರಣ ಬಸವೇಶ್ವರ ಮೂರ್ತಿ ಯಾವ ರೀತಿ ಅದ, ಅದೇ ರೀತಿ ನಮ್ಮೂರಾಗ ಕೂಡ ಶರಣರೇ ಊರು ಮುಖ್ಯ ದೇವರಾದರು. ಆನಂತರ ಪ್ರವಚನಗಳು ಬರ್ತಾ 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 ಈಗ ಇತ್ತೀಚೆಗೆ ಒಂದು ಅದೊಂದು ತಿರುವು ಮತ್ತು ಬೇರೆ ಬೇರೆ ಪಡ್ಕೊತಾ ಬಂತು. ಆದ್ರೆ ನಮ್ಮ ಊರಲ್ಲಿ, ಅಕ್ಕಪಕ್ಕದ ಊರುಗಳಲ್ಲಿ ಯಾವುದೇ ಊರಿನಲ್ಲಾದರೂ ಶರಣರೇ ಊರು ದೇವರಾಗಿಬಿಟ್ರು. ಅದಕ್ಕೆ ಬರ್ತಾ ಬರ್ತಾ ಅವ್ರದ್ದೆಲ್ಲ ಹಿರಿಯರು ಹೇಳ್ದಂಗೆ ಬಸವಣ್ಣನ ಒಂದು ಪ್ರಭಾವ ನಮ್ಮ ಭಾಗದಲ್ಲಿ, ನಮ್ಮ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಜಾಸ್ತಿ ಇತ್ತು. ಆನಂತರ ಇಲ್ಲಿ ಬೀದರ್ ಜಿಲ್ಲೆಯಷ್ಟು ನಮ್ಮ ಹತ್ರ ಇಷ್ಟೊಂದು ಆ್ಯಕ್ಟಿವ್ ಆಗಿ ನಿಮ್ಮ ಥರ ಕೇಂದ್ರಗಳು ಮಾಡಿ ಅದನ್ನು ಆ, ಏನು ಮುಂದುವರಿತಾ ಇದ್ದೀರಲ್ಲ, ಅಷ್ಟು ನಮ್ಮ ಹತ್ರ ಕೊರತೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಿವೃತ್ತಿ ಜೀವನದಲ್ಲಿ ಕೂಡ ನಾವು ಈ ಥರ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಮೇಡಮ್ ಅವರೊಂದು ಆಸರಕಿ ಬ್ಯಾಸರಕಿ ಅಂತ ಮಾಡ್ತಿರ್ತಾರೆ, ಯಾವಾಗಲೂ ಫ್ರೀ ಕುಂತಾಗ ನಾವೆಲ್ಲ ಡಿಸ್ಕಸ್ ಮಾಡ್ತಿರ್ತೀವಿ. ನಾವೊಂದು ಸಮಾಜವನ್ನ, ನಾವು ಒಂದು ಧರ್ಮವನ್ನ, ಒಂದು ಸಮುದಾಯ, ಒಂದು ಯಾವುದೇ ರೀತಿ ಇದನ್ನ ನಾವು ಒಂದು ಸುಸ್ಥಿತಿಯಲ್ಲಿ ಇಡ್ಬೇಕಾದ್ರೆ, ಯಾವುದೇ ಒಂದು ಸಮುದಾಯ, ಒಂದು ಸಮಾಜವನ್ನು ಒಂದು ಹಳೆ ಮನೆ ಇಲ್ಲ ಒಂದು ಮನೆ ಅಂತ ನಾವು ನೋಡಿದಾಗ ಅವಾಗ ಅವಾಗ ನಾವು ಸುಣ್ಣ ಬಣ್ಣ ಬಾಗ್ಲ ರಿಪೇರಿ ಮಾಡ್ಬೇಕಾಗ್ತದೆ. ಹಾಗಾಗಿ ಈಗ ದಾರ್ಶನಿಕರು, ಧರ್ಮ, ಅಲ್ಲಿರ್ತಕ್ಕಂಥ ನೈತಿಕ ತಳಹದಿ ಮೇಲೆ ಮತ್ತು ಕವಿಗಳು ಮತ್ತು ಮಹಾನ್ ವ್ಯಕ್ತಿಗಳು ತಮ್ಮ ತಮ್ಮ ವಿಚಾರಗಳನ್ನು ಸಮಾಜಕ್ಕೆ ಕೊಡ್ತಾ ಕೊಡ್ತಾ ಅವ್ರವ್ರ ಸಮುದಾಯಕ್ಕೆ ಅವ್ರ ಮನೆ ರಿಪೇರಿ ಮಾಡಿ ಸಿಸ್ಟಮೆಟಿಕ್ ತೊಗೊಂಡು ಹೋಗ್ತಾ ಇರ್ತಾ ಇರ್ತಿರ್ಬೇಕು. ಈಗ ಇತ್ತೀಚೆಗೆ ಡಿಜಿಟಲ್ ದಿನ ದುನಿಯಾ ಬಂದ ನಂತರ ಈ ಸಮಾಜವನ್ನು ಸುಸ್ಥಿತಿಯಲ್ಲಿ ಇಡೋದಕ್ಕಿಂತ ಹಾಳು ಮಾಡೋ ಒಂದು ವಿಚಾರ ಜಾಸ್ತಿ ಆಗ್ತದೆ. ದಿನ ನಾವು ನೋಡ್ತಿರ್ತೀವಿ ಪೋಕ್ಸೋ ಪ್ರಕರಣಗಳು, ಆ ಪ್ರಕರಣಗಳು, ಜನ ಸಮಾಜವನ್ನು ಕೆಟ್ಟ ದಾರಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ, ನಾವು ಇಂಥ ಸಂದರ್ಭದಲ್ಲಿ ಈಗ ಯಾರಾದರೂ ಕವಿಗಳು ಮತ್ತು ಮತ್ತು ದಾರ್ಶನಿಕರದು ನಾವು ಪ್ರತಿದಿನ ಈ ಥರ ವೇದಿಕೆಯಲ್ಲಿ ಅವ್ರ ಹತ್ರ ಡಿಸ್ಕಸ್ ಮಾಡೋದಾಗ್ಲಿ, ಸಮಾಜಕ್ಕೆ ಪ್ರಚಾರ ಮಾಡೋದಾಗ್ಲಿ ಮಾಡಿದ್ದೇ ಆದ್ರೆ ಅಂಥ ಪ್ರಕರಣಗಳು ನಾವು ಕಡಿಮೆ ಮಾಡ್ಬೋದು. ಒಂದು ನೈತಿಕ ತಳಹದಿ ತಳಹದಿನೇ ಕೆಲವೊಂದು ಕುಟುಂಬಗಳಲ್ಲಿ ಮರೆಮಾಚಿಬಿಟ್ಟದು. ಅದು ಒಂದು ಒಂದು ಧಾರ್ಮಿಕ ಮನೋಭಾವ ಇಲ್ಲ ಅಂದಾಗ ಮಾತ್ರ ಆ ಕುಟುಂಬಗಳ ಮಧ್ಯೆ, ಒಂದು ಸಮಾಜದ ಜೊತೆ, ಒಂದು ಸಮುದಾಯ ಇನ್ನೊಂದು ಸಮುದಾಯದ ಮಧ್ಯೆ ಸಂಬಂಧಗಳು ಹಾಳ.
ನಿರಂತರವಾಗಿ ಬೀದರ್ ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ನಮ್ಮಲ್ಲಿ ಒಂದ್ ಕಡೆ ಸಾಹಿತ್ಯ, ಇನ್ನೊಂದ್ ಕಡೆ ಭಕ್ತಿ ಎರಡನ್ನ ಒಣಗಲಾರ್ದಂಗ ಸದಾ ಹಚ್ಚ ಹಸಿರಾಗಿರುವಂತೆ ನೋಡಿಕೊಳ್ಳುವಂತ ಎರಡು ಸಂಸ್ಥೆಗಳಿಗೆ ನಾವು ಎಲ್ಲರೂ ಬೀದರ್ ಜನತೆ ಆಭಾರಿಯಾಗಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತ ಬಸವ ಕೇಂದ್ರ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎರಡು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತವೆ. ಜೊತೆಗೆ ಇಲ್ಲಿ ವಿಶೇಷವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನವರು ಎಲೆ ಮರೆಕಾಯಿಯಂತೆ ಇರುವಂಥ ಲೇಖಕರನ್ನ ಮೇಲಕ್ಕೆ ಎತ್ತುವಂತ ಕೆಲಸ ಮಾಡ್ತಾರೆ, ಅವರಿಗೆ ಬರೆಯೋದಕ್ಕೆ ಪ್ರ ಪ್ರಚೋದನೆ ಕೊಡುವಂತ. ಯಾಕಂತಂದ್ರೆ ಒಬ್ಬ ಲೇಖಕ ಏನಾದರೂ ಬರೆದ ಅಂತಂದ್ರೆ ಅದು ಪುಸ್ತಕ ರೂಪದಲ್ಲಿ ಹೊರಬಂದಾಗ ಬಹಳ ಅದು ಜೀವಂತವಾಗಿ ಉಳಿತದ. ಅದರಲ್ಲಿ ವಿಶೇಷವಾಗಿ ಈ ಪುಸ್ತಕ ಬಿಡುಗಡೆ ಆದದ್ದು ಅಥವಾ ಕಾರ್ಯಕ್ರಮದ ವರದಿ ಪತ್ರಿಕೆಯಲ್ಲಿ ಬಂತು ಅಂತಂದ್ರೆ ಆ ಪತ್ರಿಕೆಯಲ್ಲಿ ಬಂದಂಥ ವಿಷಯ ನೋಡಿದ್ರೆ ಅದು ಮತ್ತಷ್ಟು ಖುಷಿ ಲೇಖಕನಿಗೆ ಬರೆಯೋದಕ್ಕೆ ಹಸ್ತದ. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಪತ್ರಿಕೆ ಮತ್ತು ಸಾಹಿತ್ಯ ಮತ್ತು ಭಕ್ತಿ ಮೂರರ ಸಂಗಮ ಅದ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರೆ ಇಲ್ಲಿ ಪತ್ರಿಕೆದವರು ಅದಾರ, ವಿಶೇಷವಾಗಿ ಇವತ್ತು ಬಿಡುಗಡೆಯಾಗುತ್ತಿರುವಂತಹ ಪುಸ್ತಕ ಅದು ಪತ್ರಿಕೆಗಳಿಂದ ಆಯ್ದಂಥ ಲೇಖನಗಳ ಪುಸ್ತಕನೇ. ಇನ್ನು ಶರಣ ಸಂಗಮ ಕಾರ್ಯಕ್ರಮ, ಹೀಗಾಗಿ ಭಕ್ತಿ, ಸಾಹಿತ್ಯ ಮತ್ತು ಪತ್ರಿಕೆ ಮೂರರ ಸಂಗಮ ನಾವು ಇವತ್ತಿಲ್ಲಿ ಕಾಣ್ತಾ ಇದ್ದೀವಿ. ಈ ಪುಸ್ತಕ ಬರೆದಂಥವರು ನಮ್ಮ ಬೀದರ್ ಜಿಲ್ಲೆಯವರೇ ಅನ್ನುವಷ್ಟು ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾರೆ. ಆದ್ರ ಇಲ್ಲಿ ಇಡೀ ಬೀದರ್ ಜಿಲ್ಲೆಯೊಳಗ ಅಣ್ಣ ತಮ್ಮ ಬರ್ರಿ ಅಕ್ಕ ಅಂಥೇಳಿ ಅದು ಸ್ಪಷ್ಟವಾಗಿ ಪ್ರಾಂತಿಕ ಭಾಷೆಯಲ್ಲಿ ಮಾತನಾಡ್ತಾ ಎಲ್ಲರಿಗೂ ಹಚ್ಕೊಂಡು ಬೀದರ್ದವರೇ ಆಗಿ ಬದುಕುತ್ತಿರುವಂಥ ಬಿಜಾಪುರ ಜಿಲ್ಲೆಯವರು ಅಕ್ಕ ರಜಿಯಾ ಬಳಬಟ್ಟಿ ಮೇಡಮ್ ಅವರು ಈ ಆಸರ್ಕಿ ಬ್ಯಾಸರ್ಕಿ ಅಂತೇಳಿ ಪುಸ್ತಕ ಬರೆದಿದ್ದಾರೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾನು ಅವರಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬೀದರ್ದೊಳಗೆ ಬಹಳ ಮಂದಿ ಕವಿಗಳಾರ, ಆದ್ರೆ ಸಾಹಿತಿಗಳು ಕಮ್ಮರ. ಕನ್ನಡ ಸಾಹಿತ್ಯದೊಳಗ, ಗದ್ಯ ಸಾಹಿತ್ಯದೊಳಗ ಕಥೆ, ಕಾದಂಬರಿ, ನಾಟಕ, ಅಂಕಣ ಬರಹ ಇಂಥವುಗಳು ಬರೆಯೋರ್ ಸಂಖ್ಯೆ ಕಮ್ಮರ, ಕವಿಗಳು ಬಹಳಷ್ಟು ಮಂದಿ ಅದಾರ. ಮತ್ತ ನೂರಾರು ಕವಿಗಳ ಪುಸ್ತಕಗಳು ತೆಗೆದು ನೋಡ್ದೇವಿ ಅಂತಂದ್ರ ಒಂದೇ ವಿಷಯ ನೂರಾರು ನಮ್ನೆ ಅದೇ ವಿಷಯನೇ ಬೇರೆ ಬೇರೆ ನಮ್ನೆ ಬರ್ದೀವಿ ಕಾಣ್ತೀವಿ. ಆದ್ರೆ ಇಲ್ಲಿ ಗದ್ಯ ಸಾಹಿತ್ಯ ಒಂದು ವಿಶಿಷ್ಟವಾದಂಥ ಸಾಹಿತ್ಯ, ಇದಕ್ಕ ದಾಖಲೆ ಸಮೇತ ಕರೆಕ್ಟ್ ಬರಿಬೇಕಾಗ್ತದ. ಕಾವ್ಯ ಏನೋ ಕಲ್ಪನಾ ಲೋಕದಲ್ಲಿ ಏನೇನೋ ಬರಿಬೇಕಂತ ಹೇಳಿ ಬರಿತಾ ಇರ್ತಾರ. ಅದಕ್ಕಾಗಿ ಆ ಪ್ಲೇಟೋ ತನ್ನ ಆದರ್ಶ ರಾಷ್ಟ್ರ ಕಟ್ಟುವಂತ ಸಂದರ್ಭದೊಳಗ ಇಂಥ ಕಲ್ಪನೆ ಮಾಡುವಂತ ಕವಿಗಳಿಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿರುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಬೇಕು. ಆದ್ರ ಗದ್ಯ ಸಾಹಿತ್ಯದೊಳಗ ಅದರಲ್ಲಿ ವಿಶೇಷವಾಗಿ ಇವತ್ತೇನು ಆಸರ್ಕಿ ಬ್ಯಾಸರ್ಕಿ ಅಂತ ಹೇಳಿ ಈ ಪುಸ್ತಕ ಬಿಡುಗಡೆ ಆಗ್ಯದಲ್ಲ, ಈ ಪುಸ್ತಕ ಇದು ಮೇಡಮ್ ಅವರು ಈ ವಿಜಯ ಕರ್ನಾಟಕ ಪತ್ರಿಕೆ ಬರೆದಿರುವಂತ ಅಂಕಣ ಸಾಹಿತ್ಯದ ಬರಹಗಳನ್ನ ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದು ಒಂದು ಸಂಗ್ರಹ ಮಾಡಿ ಪುಸ್ತಕವನ್ನ ಇಲ್ಲಿ ಇವತ್ತು ಬಿಡುಗಡೆ ಆಗ್ತಾ ಇದೆ ಅಂತ. ಅದಕ್ಕಾಗಿ ಈ ಅಂಕಣದ ಬರಹದ ಪರಿಕಲ್ಪನೆ ನಮಗ ಕನ್ನಡಕ್ಕೆ ಬಂದಿರುವಂಥದ್ದು ಇಂಗ್ಲಿಷ್ ಪತ್ರಿಕಾ ಮಾಧ್ಯಮದಿಂದ. ಇಂಗ್ಲಿಷ್ನೊಳಗೆ ಕಾಲಂ ಅನ್ನುವಂಥ ಪದನೇ ಅದು ಅಂಕಣ ಅನ್ನುವಂಥ ರೀತಿಯಲ್ಲಿ ಕರೆಸ್ಕೊಂಡು ನಮ್ಮ ಕನ್ನಡ ಪತ್ರಿಕೆಯೊಳಗೂ ಕೂಡ ಅದು ಒಂದು ನಿರ್ದಿಷ್ಟವಾದಂಥ ಸ್ಥಾನವನ್ನು ಪಡೆದುಕೊಂಡಿತು. ಆ ನಿರ್ದಿಷ್ಟವಾದಂಥ ಸ್ಥಾನದೊಳಗೆ ಅಂಕ ಎಷ್ಟು ಬರಿಬೇಕು ಅನ್ನೋದಕ್ಕೊಂದು ಕಾಲಮ್ ಇಟ್ಟಿರ್ತಾರ. ಆ ಕಾಲಮ್ದೊಳಗ ಒಂದು ನಿರ್ದಿಷ್ಟವಾದಂಥ ವಿಷಯವನ್ನು ಇಟ್ಕೊಂಡು ಮತ್ತು ನಿಗದಿಪಡಿಸಿರುವಂತಹ ಜಾಗದಷ್ಟೇ ಆ ಭಾಗದಲ್ಲಿ ಬರೆಯೋದೇ ಈ ಅಂಕಣ ಬರಹದ ವಿಶೇಷತೆ ಅಂತ. ಮತ್ತು ಈ ಕಾಲಂದಲ್ಲಿ ಏನೇ ಬರೆದರೂ ಕೂಡ ಓದುಗರು ಮೊಟ್ಟ ಮೊದಲು ಕಣ್ಣಿಗೆ ಬೀಳೋದು ಅದು ಕಾಲಮ್. ಯಾಕಂತಂದ್ರೆ ಇಲ್ಲೇನೋ ವಿಶೇಷತೆ ಬರ್ದಾರ ಅಂತ ಹೇಳಿ ಜನ ಓದ್ತಾರಂತ. ಮತ್ತ ಓದುಗರು, ಪತ್ರಿಕಾ ಓದುಗರು ಅದ್ರೊಳಗ ಮೊಟ್ಟ ಮೊದಲು ಓದೋದು ಕಾಲಮು. ಮತ್ತೆ ಹೆಚ್ಚು ಜನ ಕಾಲಮ್ ಓದ್ತಾರೆ, ಬೇರೆ ವಿಷಯ ಏನೋ ಗೊಳ್ಳಿರ್ತದೆ ಅಂತೇಳಿ ಬಿಟ್ಟು ಬಿಡ್ತಾರೆ. ಅದಕ್ಕೆ ಕಾಲಂ ಬರಹ ಅಂತಂದ್ರ ದಾಖಲೆ ಸಮೇತ ಬರೆಯೋದಿರ್ತದ, ಸುಳ್ಳುಗೊಳ್ಳು ಹೇಳೋದಿರೋದಿಲ್ಲ. ಮತ್ತು ವಿಶೇಷವಾಗಿ ಆ ಅಲ್ಲಿ ಬರೆಯುವಂಥವ್ರನ್ನು ಕೂಡ ಆ ಯಾವ ವಿಷಯದ ಮೇಲೆ ಬರೀತಾ ಇದ್ದಾರಲ್ಲ ಆ ವಿಷಯವನ್ನ ಒಳ್ಳೆ ಮನಸ್ಸಿನಿಂದ ನೋಡಿ ಬರೀತಾ ಇರ್ತಾರಂತ. ಇದು ಬಹಳ ಮುಖ್ಯ ಅಂತ. ಅದನ್ನ ಅಲ್ಲಿ ಲೋಪದೋಷಗಳು ಅಲ್ಲಿರುವಂಥ ಅದನ್ನ ಅದನ್ನ ಸರಿಪಡಿಸಿ ಒಳ್ಳೇದ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಬರೀತಾ ಇರ್ತಾರ. ಹೀಗಾಗಿ ಈ ಅಂಕಣ ಬರಹ ಬರೆಯೋದು ಅಷ್ಟೇ ಗಂಭೀರವಾದಂಥ ವಿಷಯ ಅನ್ನುವಂಥದ್ದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ರಜಿಯಾ ಬಳಬಟ್ಟಿ ಮೇಡಮ್ ಅವರು ಈ ವಿಜಯ ಕರ್ನಾಟಕ ಪತ್ರಿಕೆಯ ಅಂಕಣ ಬರಹಗಾರರಾಗಿ ಬರೆದ ಒಟ್ಟು ಇಪ್ಪತ್ತು ಅಂಕಣಗಳನ್ನ ಇಲ್ಲಿ ಆಸರ್ಕಿ ಬ್ಯಾಸರ್ಕಿ ಅನ್ನುವಂಥ ಒಂದು ಪುಸ್ತಕ ರೂಪದಲ್ಲಿ ಬರೆದು ಕೊಟ್ಟಿದ್ದಾರೆ ನಮಗೆ. ಒಬ್ಬ ಲೇಖಕ ಏನಾದ್ರೂ ಬರೆದ ಅಂತಂದ್ರ ಬರೆಯುವಾಗ ಎಷ್ಟು ಗೊಂದಲದೊಳಗೆ ಕುಂತು ಬರೀತಾನ, ಅದು ಪತ್ರಿಕೆದಾಗ ಬಂದಾಗ ಬಹಳಷ್ಟು ಖುಷಿ ಅನ್ನಿಸ್ತದ ನಮ್ಗೆ. ಆ ಪತ್ರಿಕೆ ಏನ್ ಮಾಡ್ತದ ನಮಗ ಅಂದ್ರೆ ಮತ್ತಷ್ಟು ಬರ್ಲಿಕ್ಕೆ ಹಚ್ತದಂತ. ಪತ್ರಿಕೆದೊಳಗ ಆ ಅಂಕಣ ಬಂತು ಅಂತಂದಾಗ ಅದನ್ನ ಓದಿ ಯಾರೋ ಮೇಡಮ್ ಅವರೇ, ಅಣ್ಣವರೇ, ನಿಮ್ದು ಪತ್ರಿಕೆದೊಳಗ ಒಂದು ಲೇಖನ ಬಂದದ್ರಿ, ಭಾಳ ಚಂದ ಬಂದದ ಅಂತಂದ ಭಾಳ ಖುಷಿ ಆಗ್ತದ. ಆ ಖುಷಿದಾಗ ಮತ್ತೊಂದು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನ. ಹೀಗೆ ಪತ್ರಿಕೆ ಬರಹಗಾರರನ್ನ ಸೃಷ್ಟಿ ಮಾಡ್ತಾ ಇರ್ತದೆ ಮತ್ತು ಒಳ್ಳೆ ರೀತಿಯ ಬರಹಗಳನ್ನ ಬರೆಯುವಂತ ಕೆಲಸಕ್ಕೆ ಹಚ್ತದಂತ. ನಾವು ಬೇರೆ ಏನಾದ್ರೂ ಬರೆಯಬಹುದು, ಅಲ್ಲೇ ಅಲ್ಲಿ ಅದಕ್ಕ ಏನಾದ್ರೂ ಲೋಪದೋಷಗಳು ಇರ್ಬೋದು, ಆದ್ರೆ ಪತ್ರಿಕೆದೊಳಗೆ ಬಂದಾಗ ಜನ ಓದ್ತಾರ ಅನ್ನೋ ಭಾವ ಮನೋಭಾವದಿಂದ ಚೆನ್ನಾಗೇ ಬರೀತಾ ಇರ್ತಾರ ಮತ್ತ ಸ್ಪಷ್ಟವಾಗೇ ಬರೀತಾ ಇರ್ತಾರಂತ. ಅದಕ್ಕಾಗಿ ಇವತ್ತು.
ಈ ಪುಸ್ತಕ ಬರಬೇಕಾಗಿತ್ತು ಸುಮಾರು ಮೂರು ವರ್ಷಗಳಿಂದ. ನವಮಾಸದ ಪ್ರಸವ ವೇದನೆ ಅಂತೀವಿ, ಬಟ್ ನಂದು ಮೂರು ವರ್ಷದ ಪ್ರಸವ ವೇದನೆ ಇದು. ಆದ್ರೆ ಇದ್ರ ಹಿಂದಿರುವಂಥ ಶ್ರಮ ಭಾಳ ಒಂದಿಷ್ಟು ಸಹೃದಯ ಮನಸ್ಸುಗಳೇನದಾವಲ್ಲ ನನ್ನ ಸುತ್ತಲೂ, ನಿಜವಾಗಿಯೂ ಆ ಸಹೃದಯ ಮನಸ್ಸುಗಳ ಹಿನ್ನೆಲೆಯಲ್ಲಿಯೇ ನನಗೆ ಬೀದರ್ ನಂದು ಅಂತ ನಾನು ಯಾವಾಗಲೂ ಹೇಳ್ತೀನಿ. ನನಗೆ ಬೀದರ್ ಯಾವಾಗಲೂ ಬೇರೆದಾಗಿಲ್ಲ, ಆದ್ರೆ ಒಂದಿಷ್ಟು ಮನಸ್ಸುಗಳದಾವ ಈಕಿ ಬೇರೆ ಜಿಲ್ಲೆದಾಕಿ ಅಂತಾರೆ. ಅದು ಅವರವರ ಭಾಗಕ್ಕೆ ಅವರವರ ಭಕುತಿಗೆ, ಅದಕ್ಕೆ ನಾವು ಮಾಡೋಕ್ಕಾಗಲ್ಲ, ಹೌದಿಲ್ಲ? ಆ ಆ ಹಿನ್ನೆಲೆಯಲ್ಲಿ ಬಸವ ಕೇಂದ್ರ ಮತ್ತು ಈ ವೇದಿಕೆ ಮೇಲೆ ಮುಖ್ಯವಾಗಿ ನಮ್ಮ ಭೀಷ್ಮ ಪಿತಾಮಹದಾರಿ ಇವರು. ನಮ್ಮ ಅಣ್ಣವ್ರಿಗೆ ಯಾವಾಗಲೂ ಅಂತಿರ್ತೀನಿ ನಾನು, ಇದು ಭೀಷ್ಮ ಪಿತಾಮಹ. ಆ ಜೊತೆಗೆ ಆ, ನಮ್ಮ ಹೆಂಗರು ನಮ್ಮ ಸುರೇಶ್ ಅವರು, ಜೊತೆಗೆ ನಮ್ಮ ಬಸವರಾಜ ಬಲ್ಲೂರವರು, ಇದೊಂದು ದೊಡ್ಡ ಕುಟುಂಬ ನನಗೆ. ನಾನು ಅವಾಗಲೂ ಹೇಳೋದನ್ನು ಕುಟುಂಬ ಇರ್ಲಾರ್ದಕ್ಕಿ ಅಂತ ನಾ ಹೆಂಗೆ ಹೇಳಿ, ಇಷ್ಟೆಲ್ಲ ಕುಟುಂಬಗಳು ನನಗದಾವಲ್ಲ ಅಂತ ಅನ್ನುವಂಥದ್ದು. ಇದು ನಿಜವಾಗಿಯೂ ನಾನು ಬದುಕನ್ನು ಮತ್ತೆ ಈ ರೀತಿ ಬಂದು ಕಟ್ಕೊಳಕತ್ತೀನಿ ಅನ್ನುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಲ್ಲ ಆ ನಮ್ಮಪ್ಪ ಗುರು ಬಸವಣ್ಣನಿಗೆ ನಾ ಬಹಳ ಧನ್ಯವಾದಗಳನ್ನು ಹೇಳ್ತೀನಿ. ಒಂದೇ ಒಂದೇನು ಅಂತಂದ್ರ, ಬ್ಯಾರೆ ಜಿಲ್ಲೆ ಅಕ್ಕಿ ಅಂತ ಹೇಳಿ ಬಸವಣ್ಣನು ಬ್ಯಾರೆ ಜಿಲ್ಲೆಯಿಂದ ಬಂದು ಮತ್ತೆ ಅವನನ್ನ ಓಡಿಸಿದ್ವಿ ಅಂತ ಎಲ್ಲ ಒಂದ್ ಕಡೆ ಅದ. ಹಂಗ ದಯವಿಟ್ಟು ನೀವು ಓಡಿಸ್ಬೇಡ್ರಿ ನನಗ ನಾನು ಕೈ ಕೊಟ್ಟು ಇವತ್ತಿನ ದಿನ ಈ ವೇದಿಕೆ ಮುಖಾಂತರ ಕೇಳ್ಕೊಬೇಕಾಗ್ಯದ. ಯಾಕಂದ್ರೆ ಒಂದಿಷ್ಟು ಮನಸ್ಸುಗಳು ಆ ಮಾತು ಹೇಳ್ತಾವ ಅನ್ನೋ ಕಾರಣಕ್ಕಾಗಿ. ಆದ್ರೂ ಸಹಿತ ಈ ಬಸವ ಕೇಂದ್ರ ನನ್ನದದ. ಆ, ಆ ಒಂದು ನನ್ನತನದಿಂದಲೇ ಆ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಮಾಡ್ತಾ ಇರುವಂತ ಈ ಸಹೃದಯತೆ ಏನೈತಲ್ಲ, ಅದಕ್ಕೆ ನಾನು ಬಹಳ ಋಣಿಯಾಗಿದ್ದೀನಿ ರೀ. ಇದೇ ನನಗ ತಮ್ಮಿಂದ ನಾನು ನಿರೀಕ್ಷೆ ಮಾಡ್ತೀನಿ ಈ ಸಹೃದಯತೆ ಮತ್ತು ನಿಜವಾಗಿಯೂ ಅಪ್ಪ ಬಸವಣ್ಣನ ತತ್ವಗಳೇನದಾವ ನಮ್ಮ ಸರ್ ಮಾತಾಡ್ತಾ ಹೇಳಿದ್ದು, ಅದ್ರ ಜೊತೆಗೆ ಮೂರ್ತಿ ಬೇಕು ತತ್ವ ಬೇಡ ಅನ್ನುವಂತಹ ಲೇಖನದ ಹಿನ್ನೆಲೆಯಲ್ಲಿ ನಾವು ನಿಜವಾಗಿಯೂ ತತ್ವಗಳನ್ನ ನಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡು ಆ ತತ್ವಗಳ ಬಗ್ಗೆ ಮ ಜನರಿಗೆ ತಿಳಿಸುವಂಥದ್ದು, ಮುಖ್ಯವಾಗಿ ನಮ್ಮ ಯುವಜನಾಂಗಕ್ಕೆ ತಿಳಿಸುವಂಥದ್ದು, ನಮ್ಮ ಮಕ್ಕಳಿಗೆ ತಿಳಿಸುವಂಥದ್ದಾಗಬೇಕು. ಸರ್ ನಮ್ಮ ಮಾತಾಡ್ತಾ ಹೇಳಿದ್ರು, ಇತ್ತೀಚೆಗೆ ಪೋಕ್ಸೋ ಕೇಸೆಲ್ಲ ಬಹಳ ಆಗಕತ್ತವ. ಯಾಕಂತಂದ್ರೆ ಕುಟುಂಬಗಳಲ್ಲಿ ಮೌಲ್ಯಗಳು ಇಲ್ಲ ಅನ್ನುವಂಥದ್ದು. ನಾವು ಯಾವಾಗಲೂ ಮೌಲ್ಯಗಳ ಬಗ್ಗೆ ಮಾತಾಡ್ತೀವಿ. ನಿಜವಾಗಿ ಇಲ್ಲಿ ಶಿಕ್ಷಕರು ಜಾಸ್ತಿ ಜನ ಇದ್ದೀರಿ, ಬರೀ ಸಿಲೆಬಸ್ ಅಷ್ಟೇ ಸೀಮಿತ ಆಗಲಾರ್ದೆ ಅದ್ರ ಜೊತೆಗೆ ಆ ಸಿಲೆಬಸ್ ಜೊತೆಗೆ ಮೌಲ್ಯಗಳನ್ನು ಹೇಳುವಂತ ಪ್ರಯತ್ನ ಮಾಡಿ ಆ ಮಗುವನ್ನ ಯಾವ ರೀತಿ ಬದುಕನ್ನು ಕಟ್ಕೋಬೇಕು ಅನ್ನುವಂಥ ರೀತಿಯೊಳಗೆ ನಾವು ಪ್ರಯತ್ನ ಮಾಡುವಂಥದ್ದು ಅನಿವಾರ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಶರಣ ಮನಸ್ಸುಗಳಿಗೂ, ಒಂದೆರಡು ನನ್ನ ವಿಚಾರಗಳನ್ನು ಹಂಚಿಕೊಳ್ಳಿ ಕೊಟ್ಟಂತ ಎಲ್ಲ ನನ್ನ ಸಹೃದಯ ಮನಸ್ಸುಗಳಿಗೂ ಶರಣ ಶರಣ.
ಮೇಲೆ ಇದ್ದಂಥ ಎಲ್ಲ ಮಹನೀಯರು ನಮಗೆ ಸನ್ಮಾನ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲು ಅವರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ಸನ್ಮಾನಕ್ಕೆ ಚಪ್ಪಾಳೆಯನ್ನು ಹೊಡೆದಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಸುರೇಶ್ ಚಲ್ಚಂಡಿ ಅವರ ಒಂದು ಜೊತೆಯಲ್ಲಿ ಕಳೆದ ಸಾಲಿನಲ್ಲಿ ಐದು ವರ್ಷ ಸೇವೆಯನ್ನು ಸಲ್ಲಿಸಿ ಮತ್ತೆ ಎರಡೂವರೆ ವರ್ಷ ಅಂದರೆ ಒಟ್ಟು ಏಳುವರೆ ವರ್ಷ ಬೀದರ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಕೆಲಸ ಏನು ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ಈಗ ನನ್ನ ಸ್ಥಾನದಲ್ಲಿ ನನ್ನ ಆತ್ಮೀಯ ಮಿತ್ರರು, ಸಹೋದರರು ಅವರು ಜಿಲ್ಲಾ ಕಾರ್ಯದರ್ಶಿ ಹುದ್ದೆಯನ್ನು ಬಹಳ ಸಮರ್ಥವಾಗಿ ನಿಭಾಯಿಸಿ ಬೀದರ್ ತಾಲೂಕದ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ನೀಡಲಾಗಿದೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಬೀದರ್ ತಾಲೂಕದಲ್ಲಿ ನಡೀಲಿ. ಅವರ ಅಧಿಕಾರ ವಹಿಸಿಕೊಂಡ ನಾಲ್ಕೇ ದಿನದಲ್ಲಿ ಈಗ ಎಂಟನೇ ತಾರೀಕಿಗೆ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವು ಆಣದೂರದಲ್ಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರ ಸೇವೆ ಮುಂದುವರಿಲಿ, ಚೆನ್ನಾಗಿ ಕೆಲಸ ಮಾಡಲಿ. ನನ್ನ ಬೆನ್ನಿಗೆ ಸಹೋದರನಂತೆ ಬೆನ್ನೆಲುಬಾಗಿ ತಾಲೂಕದಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ನಮ್ಮ ಸಿದ್ದಾರೂಢವರು ಅವರು ಇರ್ಬೋದು, ಇನ್ನೂ ಮೂರ್ನಾಲ್ಕು ಜನ ಗೌರವ ಕಾರ್ಯದರ್ಶಿ, ಕೋಶಾಧ್ಯಕ್ಷರಿರ್ಬೋದು. ಈಗ ಅವರು ದಕ್ಷಿಣ ವಲಯದ ಯುವ ಘಟಕದ ಅಧ್ಯಕ್ಷರಾಗಿದ್ದಾರೆ. ಅವರು ಈ ಹಿಂದೆ ಅನೇಕ ಅವರ ಭಾಗದಲ್ಲಿ ಶಾಲೆಯಲ್ಲಿ ಕನ್ನಡ ಕಾರ್ಯಕ್ರಮಗಳು ಮಾಡಿದ್ದಾರೆ, ಕನ್ನಡ ಧ್ವಜವನ್ನು ರಚನೆ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ದಕ್ಷಿಣ ಭಾಗದ ಏನು ಕ್ಷೇತ್ರದ ಶಾಸಕರಿದ್ದಾರೆ, ಅವರ ಬಹಳ ಆತ್ಮೀಯರು. ಹಾಗಾಗಿ ಇಡೀ ದಕ್ಷಿಣ ಭಾಗದಲ್ಲಿ ಕನ್ನಡ ಕಟ್ಟುವಂಥ ಕಾರ್ಯ ಅವರು ಮಾಡಲಿ ಅಂತ ನಾನು ಅವರಲ್ಲಿ ಕೂಡ ಮನವಿಯನ್ನು ಮಾಡಿಕೊಂಡು, ನಮಗೆ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಗೌರವ ಕಾರ್ಯದರ್ಶಿಯನ್ನಾಗಿ ಬೇಡ ಅಂದರೂ ಕೂಡ ಬಹಳ ಒತ್ತಾಯದಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಸೇರಿ ನೀವು ಮುಂದುವರಿಬೇಕು ಅಂತ ಹೇಳಿದಾಗ ನನಗೆ ಅವಕಾಶ ಕೊಟ್ಟಿದ್ರಿ. ನಾನು ಅಷ್ಟೇ ಹಿಂದೆ ಮಾಡಿದಂಥ ಕಾರ್ಯವನ್ನು ಮುಂದೆ ಕೂಡ ನಿರಂತರವಾಗಿ ಮಾಡ್ತೀನಿ. ಬೀದರ್ ಜಿಲ್ಲೆಯಲ್ಲಿ ವಚನಗಳು ಬೇರೆ ಅಲ್ಲ, ಕನ್ನಡ ಬೇರೆ ಅಲ್ಲ. ಬಸವಣ್ಣ ಕಟ್ಟಿದ್ದೇ ಕನ್ನಡ, ಅದು ವಚನ ರೂಪದಲ್ಲಿ. ಹಾಗಾಗಿ ಕನ್ನಡವನ್ನು ಉಳಿಸುವಂಥ ಬೆಳೆಸುವಂಥ ಕಾರ್ಯ ನಾವೆಲ್ಲರೂ ಮಾಡೋಣ. ಕನ್ನಡ ಕಟ್ಟೋದು ಅಂದರೆ ಅದು ಬಸವ ಸಂಸ್ಕೃತಿ ಕಟ್ಟದಂಗೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ.
ಬಗ್ಗೆ ಇವತ್ತು ಸುರೇಶ್ ಅವರು ಮಾತಾಡಬೇಕಿತ್ತು, ಅದು ನನಗೆ ಹಚ್ಚಿದ್ದಾರೆ. ಜಗತ್ತಿನಲ್ಲಿ ಅತ್ಯಂತ ಒಂದು ಶ್ರೇಷ್ಠ ಸಾಹಿತ್ಯ ಯಾವುದಾದ್ರೂ ಇದ್ದರೆ ಅದು ವಚನ ಸಾಹಿತ್ಯ. ವಚನಗಳಿಗೆ ಪಾರಂಪರಿಕ ಸತ್ಯವಿದೆ, ಅಷ್ಟೇ ಪರಿಶುದ್ಧ ಚಾರಿತ್ರ್ಯ ಇದೆ. ವಚನ ಸಾಹಿತ್ಯ ಬಿಟ್ಟರೆ ಕನ್ನಡದಲ್ಲಿ ಏನಿದೆ ಅಂತ ಪ್ರಶ್ನೆ ಮಾಡ್ತಾರೆ. ಏನೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ವಚನ ಸಾಹಿತ್ಯ ಇವತ್ತು ಬೆಳೆದಿದೆ. ಜಗತ್ತಿನ ಸಾಹಿತ್ಯಕ್ಕೆ ಕನ್ನಡದ ಕೊಡುಗೆ ಏನು ಅಂತ ಕೇಳಿದ್ರೆ ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನು ನಾವು ನೀವುಗಳೆಲ್ಲ ಇವತ್ತು ಪ್ರಚಾರ ಮಾಡುವುದು, ಓದುವುದು, ಆಚರಣೆಯಲ್ಲಿ ತರುವಂತಹ ಒಂದು ಕೆಲಸ ಇವತ್ತು ನಾವು ನೀವುಗಳೆಲ್ಲ ಮಾಡಬೇಕಾಗಿದೆ ಬಂಧುಗಳೇ. ಯಾಕಂದರೆ ಇವತ್ತು ವಚನಗಳಿಗೆ ತನ್ನದೇ ಆದಂಥ ಒಂದು ಘನತೆ, ಗೌರವ ಇಡೀ ಜಗತ್ತಿನಾದ್ಯಂತ ಸಿಗ್ತಾ ಇದೆ.
ಸಾಹಿತ್ಯದ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಬದುಕಿಗೆ ಏನೆಲ್ಲ ಸೌಲಭ್ಯಗಳಿದ್ದರೂ ಸಾಹಿತ್ಯ ಸೌಲಭ್ಯವಿದ್ದಂತೆ ಆಗುವುದಿಲ್ಲ. ಉಳಿದ ಸೌಲಭ್ಯಗಳಿಂದ ದೊರಕುವ ಸುಖವೇ ಬೇರೆ, ಸಾಹಿತ್ಯ ಸೌಲಭ್ಯಗಳಿಂದ ಬರುವ ಬರುವಂತಹ ಸುಖವೇ ಬೇರೆ. ಸಾಹಿತ್ಯ ಎಲ್ಲ ಕಾಲದಲ್ಲೂ ಎಲ್ಲ ಜನಸಮುದಾಯಗಳಲ್ಲೂ ವಿಶಿಷ್ಟ ಮನ್ನಣೆ ಪಡೆದಿದೆ, ಪಡೆಯುತ್ತಿದೆ. ಹಾಗಾಗಿ ಸಾಹಿತ್ಯ ಒಂದೇ ಬಗೆಯಲ್ಲಿಲ್ಲ. ಧಾರ್ಮಿಕ ಕ್ಷೇತ್ರದವರ ಸಾಹಿತ್ಯ ಬೇರೆಯೇ ಇದೆ, ರಾಜಕೀಯ ಕ್ಷೇತ್ರದ ಸಾಹಿತ್ಯ ಬೇರೆಯೇ ಇದೆ, ಮಕ್ಕಳ ಸಾಹಿತ್ಯ ಬೇರೆಯೇ ಇದೆ, ರಸಿಕರ ಸಾಹಿತ್ಯ ಬೇರೆಯೇ ಇದೆ, ಬಂಡಾಯ ಸಾಹಿತ್ಯ ಇದೆ. ಹೀಗೆ ಅನೇಕ ಸಾಹಿತ್ಯದಲ್ಲಿ ನಮಗೆ ವಿಧಿ ವಿಧ ವಿಧವಾದಂಥ ಒಂದು ಸಾಹಿತ್ಯವನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸಾಹಿತ್ಯ ತಲೆಯಿಂದ ಗೀಚಿದೆಲ್ಲ ಸಾಹಿತ್ಯ ಆಗೋದಿಲ್ಲ. ಅದು ಸಾಹಿತ್ಯ ಹೃದಯದಿಂದ ಬರಬೇಕು, ಪರಿಶುದ್ಧತೆಯಿಂದ ಬರಬೇಕು. ನಡೆ ನುಡಿ ಒಂದಾಗಿಸಿಕೊಂಡು ಬರೆದಂಥ ಸಾಹಿತ್ಯ ಇವತ್ತು ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಸಾಹಿತ್ಯ ಅನಿಸ್ಕೊಳ್ತದೆ. ಹಾಗಾಗಿ ಇವತ್ತು ಸ ಒಂದು ಕಡೆ ಗೋರು ಚನ್ನಬಸಪ್ಪರವರು ಬರೀತಾರೆ, ಬಹಳ ಸುಂದರ ಮಾತು. ಸಾಹಿತ್ಯ ಸೃಷ್ಟಿಯಲ್ಲಿ ಮುಖ್ಯವಾಗಿ ಅವರಿವರನ್ನು ಮೆಚ್ಚಿಸುವ ಹುಚ್ಚು ಹೋಗಿ, ಸಾಹಿತ್ಯ ಸೃಷ್ಟಿಯಲ್ಲಿ ಯಾರಿಗೋ ಮೆಚ್ಚಿಸಲಿಕ್ಕಾಗಿ ಬರೆಯೋದಲ್ಲ ಅದು, ಇಂಥವರಿಗೆ ಹೊಗಳಿಗೋಸ್ಕರ ಬರೆಯೋದಲ್ಲ ಅದು, ಕಂಡದನ್ನು ಕಂಡಂತೆ ಹೇಳುವ ಕೆಚ್ಚು ಮೂಡಬೇಕು ಅಂತ ಬರೀತಾರೆ. ಸಾಹಿತ್ಯ ಸುದ್ದಿಯನ್ನು ಕಾಪಾಡಲು ಇದು ಅತ್ಯಂತ ಅಗತ್ಯವಾದದ್ದು. ಒಂದು ಮಾತು ಸದಾ ಬರಹಗಾರರ ನೆನಪಿನಲ್ಲಿಡಬೇಕು. ಬರೀತಾರೆ, ಹಳೆಯದೆಂಬ ಹೆಮ್ಮೆಯಿಂದ ಹಳಸಿದ ವಸ್ತುವನ್ನು ಬಳಸುವುದಾಗಲಿ, ಹೊಸತೆಂಬ ಹಮ್ಮಿನಿಂದ ಹಸಿವೆಯನ್ನು ಹುಸಿಯನ್ನು ಬಡಿಸುವುದಾಗಲಿ ಸಲ್ಲದು ಬರೀತಾರೆ. ಅದು ಹಳೆಯದ ಬಹಳ ಶ್ರೇಷ್ಠ ಅಂತ ಹೇಳಿ ಹಳಸಿದ್ದು ಬರೆಯೋದಲ್ಲ.